ಹ್ಮ್ ಪಡ್ ಮಾಡ್ತೀನಿ.
ಪಡ್ ಬೇಡ.
ಹ್ಮ್ ಮತ್ತೇನ್ ಬೇಕು?
ದೋಸಾ.
ದೋಸೆ ಬೇಕು.
ಅರ್ವಿನ್ ಅರ್ವಿನ್ ನನ್ನ ನಾಮ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಮಾರ್ನಿಂಗ್ ಸೊ ಸಂಡೇ ದಿನ ಮಾಡ್ತಾ ಇರುವಂತಹ ವ್ಲಾಗ್ ಇದು. ಈಗ ನಾಷ್ಟ ಮಾಡಕಂತೀನಿ. ಇವತ್ತೇನ್ ನಾಷ್ಟ ಮಾಡಕಂತೀನಿ ಅಂತಂದ್ರ ಆಲ್ರೆಡಿ ಗೊತ್ತಾಗಿರ್ತೈತಿ ನಿಮ್ಗ, ಪಡ್ ಮಾಡಕಂತೀನಿ ನೋಡ್ರಿ. ಪಡ್ಡಿಗೆ ಎಲ್ಲ ಚಟ್ನಿ ಮಾಡಿ ಇಟ್ಕೊಂಡಿನಿ. ಈಗ ಪಡ್ಡಿನ ಮನೆಗೆ ಎಣ್ಣೆ ಹಚ್ಕೊಂಡಿನಿ. ಇವತ್ತಿನ ಡೇ ಹೆಂಗ್ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಚಟ್ನಿ ಎಲ್ಲ ಮಾಡ್ಕೊಂಡು ಸ್ನಾನಕ್ಕೆ ಹೋದೆ. ಸೊ ಈಗ ಬಂದು ನೋಡ್ರಿ, ಚಟ್ನಿ ರೆಡಿ ಮಾಡ್ಕೊಳಕಂತೀನಿ. ನೀವತ್ತು ನಾಷ್ಟಕ್ಕೆ ಏನ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
Mummy, milk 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 Aditya milk.
ಈಗಲ ಈಗ ನಾಷ್ಟ ಮಾಡ್ರಿ, ಫಸ್ಟ್ ನಾಷ್ಟ ಮಾಡಿ ಅಂದು ಕುಡಿಯಕಂತ್ರಿ.
ಅದ್ರ
ಏಸದ ಚಾಕ್ಲೇಟ್ ಹೌದು ಇನ್ನು?
ಒಂದೈತ್ ಲಾಸ್ಟ್.
ಹಾ, ಇಷ್ಟು ಜಲ್ದಿ ಖಾಲಿ ಆದವ?
ದಿನಾನು ಒಂದೊಂದು ತಿಂದೇವಿ, ಎದ್ರ ಸಂಬಂಧ?
ದಿನಾನು ಒಂದೊಂದು ಅನ್ನಕ್ಕೇನು ಮನ್ ತಗೊಂಬಂದಿವಿ.
ಮಸ್ತ್ ಇರ್ತಾವ ಇವು, ನನಗೆ ಪರಕ್ ಚಾಕ್ಲೇಟ್ ಬರ್ತಾವ.
ಮನ್ ತಗೊಂಬಂದೈತಿ, ನಿನ್ನ ಒಂದಿನ ತಿಂದೈತಿ. ಇದ್ರಾಗ ಏನ್ ಹಾಕಕ್ ಬರ್ತಾವ? ಏನಾರ ಹಾಕಕ್ ಬರ್ತೈತಿ, ಏನಾರ ಹಾಕಕ್ ಬರ್ತೈತಿ ಅಂತೇಳಿ ಹಿಂಗ ತೆಗೆದು ತೆಗೆದು ಇಟ್ಕೊಂಡ್ ಒಂದ್ ಇಷ್ಟ ಆಗ್ಬಿಡ್ತಾವ.
ಇಲ್ಲ, ಇದು ಒಂದೇ ಐತಿ.
ಎಲ್ಲ ಬಾಕ್ಸಸ್ ಅದಾವಲ್ಲ ಮನ್ಯಾಗ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಬಾಕ್ಸ್ ಅದಾವು.
ಅಲ್ಲ,
ಹಿಂಗೇನಾರ
ಇವಾಗ ಬರ್ತೈತಿ ನೋಡ, ಏನ್ರ ಪಿಕ್ಚರ್ಸ್ ಅದು ಇಟ್ಕೊಳಕ್. ಹೌದ್, ಪಿಕ್ಚರ್ ಇಟ್ಕೊಳಕ್ ಬರ್ತೈತಿ.
ಇದ್ರೊಳಗ ಮೆಣಸಿನ್ಕಾಯಿ ಹಿಂಗ ಹಾಕಿರ ಎಲ್ಲ ಕೊಳತ್ ಬಿಟ್ಟು ಅಂದ್ರೆ ಏನ್ ಮಾಡೋದು ಒಳಗ ಅಲ್ಲೇ?
ಒಂದ್
ಒಂದ್ಸಲ ಮೆಣಸಿನ್ಕಾಯಿ ಹಾಕಿ ನೋಡ್ಬೇಕು ಹೆಂಗ್ ಬರ್ತಾವ ಅಂತಂದು.
ಮಮ್ಮಿ, ಒಂದ ಹಾಕ.
ಹಾಕಿ ನೋಡೋಣ. ಮೆಣಸಿನ್ಕಾಯಿ ಏನು ಅಷ್ಟು ಹಿಡಿಯಂಗಿಲ್ಲ ಅವು, ಸ್ವಲ್ಪ ಹಿಡಿತಾವ.
ಇಲ್ಲ, ಭಾಳ ಹಿಡಿತಾವ. ಇದು ದೊಡ್ಡ ಪ್ಯಾಕೆಟ್ ಐತಿ, ಹಿಡಿಸ್ಲಿ ಅಲ್ಲ,
ಹ್ಮ್ ಹಾಕಿ ನೋಡು.
ಹಿಡಿಸ್ಲಿ. ಪಡ್ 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 ನನ್ನ ಫೇವ್ರೇಟ್ ಪೇಡ ಪಡ್ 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 ಹಿಡಿಸ್ತಾವ ಈಸಿ.
ಬ್ರಷ್ ಮಾಡಿದೇನೀಗ?
ಹಾ ಹಾ ಮತ್ತ ಚಾಕ್ಲೇಟ್ ತಿಂದಿವಿ ಇಲ್ಲ, ಮತ್ ಒಂದ್ ಗ್ಲಾಸ್ ಮುಂಜಾನೆ ಕುಡ್ದೆ ನಾ,
ಒಂದ್ ಗ್ಲಾಸ್ ನೀರ್ ಕುಡುದಿ?
ನಿನ್ನೆನು ಕುಡ್ದೆ ನಾನು, ನಿನ್ನೆನು
ಮುಖಾನು ತಕ್ಕೊಂಡೆ.
ಕುಡ್ದೆ ನಾನು ಮಕ್ಕಳು.
ನಿನ್ನಿದ್ ನಿನ್ನೆ ಇವತ್ತ ಕುಡ್ದೇನ ಇಲ್ಲ ಮತ್ತೆ ಮುಂಜಾನೆ ಎದ್ದ ಕೂಡಲೇ ಬಿಸಿ ನೀರು, ಅದು ಬಿಸಿ ನೀರು ಅಂತ ನೋಡು, ಒಂದ್ ಗ್ಲಾಸ್ ನೀರು.
ಇಲ್ಲ. ನೀವು ಬಿಸಿನೀರು ಕುಡಿತೀರಲ್ಲ ಮಮ್ಮಿ.
ಇದು ನೋಡು, ಎಲ್ಲ ಹಿಡ್ಸೇನ ಬಿಟ್ಟು, ಎಲ್ಲ ಹಿಡ್ಸೇನ ಬಿಟ್ಟು ನೋಡಿ.
ಹ್ಮ್ ನಾವು ಹಾಕಿದಿ ಹಾ ನೋಡ್ತೀನಿ ನೋಡ್ತೀನಿ ತಡಿ, ಈಗ ಪಡ್ಡೆ ಹಾಕತ್ತೀನಿ.
ನೋಡಿ, ಎಲ್ಲ ಹಿಡ್ಸೇನ ಬಿಟ್ಟು. ಈ ಕಡೆ ನೋಡು.
ಅವಿ
ಹಾಕಿದೆ, ಗುಡ್. ಅರುಣ ಹ್ಮ್ ಕ್ಲೋಸ್ ಮಾಡಿ ಚಂದ.
ಇಡ್ಲಿ ಹಿಂಗ. ಕ್ಲೋಸ್ ಮಾಡೋದು ಬೇಡ, ಗಾಳಿ ಹಾಕಿ.
ಏಯ್ ಕ್ಲೋಸ್ ಮಾಡಿದ್ರೆ ಅದಕ್ಕೆ ಏರ್ ಇದ್ರನ್ನ ಕೆಡಂಗಿಲ್ಲ ಜಲ್ದಿ, ಇದು ಜಲ್ದಿ ಡ್ರೈ ಆಗಂಗಿಲ್ಲ, ಫ್ರೆಶ್ ಆಗಿರ್ತಾವ.
ಹ್ಮ್?
ಅರವಿಂದ್ ಇಬ್ರು ಒಂದ ಪ್ಲೇಟ್ ಒಳಗ್ ತಿನ್ನೋನು. ಅವತ್ ಹೆಂಗ ಒಂದ ಪ್ಲೇಟ್ ಒಳಗ್ ತಿಂತಿದ್ವಿ ಅಪ್ಪಾಜಿ.
ಹ್ಮ್ ಇಬ್ರು ಒಂದ ಪ್ಲೇಟ್ ತಿನ್ನೋಗ್ರಿ.
ತಗೋ.
ಏ ತಡಿ, ಫ್ಯಾನ್ ಹಾಕಿಲ್ಲ.
ನೋಡ್ರಿ ಫ್ರೆಂಡ್ಸ್, ಇನ್ನೊಂದ್ ಇನ್ನೊಂದ್ ಪ್ಯಾಕೆಟ್ ಚಾಕ್ಲೇಟ್ ತಂದ್ವಿ.
ಹಾ ಇನ್ನೊಂದ್ ಪ್ಯಾಕೆಟ್ ಸಕ್ಕರೆ ತಗೊಂಬಂದಾರ ನೋಡ್ರಿ, ಇದ್ರೊಳಗೆ ಮೆಣಸಿನ್ಕಾಯಿ ಹಾಕಿ
ಅರವಿಂದ್ ಬಾ.
ನೋಡ್ಬೇಕು ಎಷ್ಟು ದಿನ ಬಾಳ್ಕೆ ಬರ್ತಾವ ಏನೋ. ಇದ್ರೊಳಗೆ ಮೆಣಸಿನ್ಕಾಯಿ ಹಾಕಿವಿ ಈಗ. ಒಂದ್ ಸ್ವಲ್ಪ ಏರ್ ಪ್ಯಾಕೆಟ್ ಅಲ್ಲ ಇದು, ಏರ್ ಹಿಡಿತೈತಲ್ಲ ನೋಡೋಣ, ಟೆಸ್ಟ್ ಮಾಡೋಣ ಅಂತೇಳಿ ಈಗ ಹಾಕೈತಿ.
ಅಮ್ಮ ಸರಿ ಇಲ್ಲ.
ಇನ್ನೊಂದು ಪ್ಯಾಕೆಟ್ ತೆಗೆದಿಟ್ಟೆ ಮೊನ್ನೆ,
ನೋಡೋಣ,
ಇಲ್ಲೊಂದು ಪ್ಯಾಕೆಟ್ ತೆಗೆದಿಟ್ಟೇನೆ, ಎದಕ್ಕಾರ ಬರ್ತೈತೋ ಏನೋ ಅಂತೇಳಿ. ಇದು ಖರ್ಜೂರದ್ದು, ಇದ್ರೊಳಗ ಇದು ಚಳಿಕಾಯಿ, ಅದು ಚಳಿಕಾಯಿ ಹಾಕಿ ನೋಡ್ಬೇಕು ನೋಡ್ರಿ.
ಅದು ಬ್ಯಾಡ. ಬ್ಯಾಡ ಅಂದ್ರ ಪೂರಾ ವಸ್ತು ಬ್ಯಾಡ ಅಲ್ಲ. ಅಲ್ಲಿ ಬ್ಯಾಡ.
ಮತ್ತ ಕೊತ್ತಂಬರಿ ಸೊಪ್ಪು ಅಂಡ್ ಕರಿಬೇವು ಸೊಪ್ಪೆಲ್ಲ ಹಾಕಿ ನೋಡ್ಬೇಕು, ಟೆಸ್ಟ್ ಮಾಡ್ಬೇಕು. ಫ್ರಿಜ್ ಇರೋರ್ಗೆ ಹೆಲ್ಪ್ ಆದ್ರ ಓಕೆ, ಚೆನ್ನಾಗಿರ್ತೈತಿ. ಮಸಾಲ ಪಡ್ಡು ಮಾಡೋಣ ಅಂತ ಅನ್ಕೊಂಡೆ, ಬಟ್ ಕ್ಯಾರೆಟನ್ನು ಇಲ್ಲ ಏನೂ ಇಲ್ಲ. ಕ್ಯಾರೆಟ್ ಅದು ಇರ್ಬೇಕು ಅಂದ್ರೆ ಟೇಸ್ಟ್ ಆಕೈತಿ ಮಸಾಲ ಪಡ್ಡು ಮಾಡಕ. ಸೊ ಈಗ ಸಾದಾ ಪಡ್ಡು ಮಾಡಕಂತೀನಿ ನೋಡ್ರಿ. ಮೊನ್ನೆ ವಾರನೂ ಮಾಡ್ಬೇಕು ಅಂತ ಅನ್ಕೊಂಡೆ, ಅವತ್ತೂ ಹಿಂಗ ಆತ. ಅನ್ವಿತಾ ಯಾರನ್ನ ಕೇಳ್ ತಗೊಂಡ್ರಿ? ಹೌದು, ಹಾ ನಾಷ್ಟ ಮಾಡಿರ್ಲಿ ಈಗ ನೋಡ್ರಿ, ನಾಷ್ಟ ಮಾಡ್ಯಾರ ಇಬ್ರು. ಈಗ ನಾಷ್ಟ ಮಾಡಿದ ಕೂಡ ನೋಡ್ರಿ ಬಿಸ್ಕಿಟ್ ತಿನ್ನಕತ್ತಾರ, ಚಾಕ್ಲೇಟ್ ಕೇಕ್.
ಲವ್ಲಿ ಚಾಕ್ಲೇಟ್ ಕೇಕ್ ಎಲ್ಲಾರು ನಮಗೆ ಜಾಸ್ತಿ
ಮ್ಯಾಗಿಂದ ಮ್ಯಾಗ ತಿನ್ನೋದನ್ನ ಸ್ವಲ್ಪ ಗ್ಯಾಪ್ ಕೊಡೋಂಗಿಲ್ಲನ? ಹಾ ಈಗ ಈ ಕಡೆ ತಿನ್ನಕ್ ಬರ್ತೈತಿಲ್ಲ.
ಗ್ಯಾಸ್ ಕೊಟ್ಟೇವ
ಓಕೆ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಪಡ್ಡು ಮಾಡಿ ಮಾಡಿ ಕೊಟ್ಟೆ. ಅವ್ರದ್ದು ಈಗ ನಾಷ್ಟ ಆಯಿತು. ಇನ್ನು ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ನಾನು ಪ್ಲೇಟ್ಗೆ ಹಾಕ್ಕೊಂಡಿನಿ ಈಗ ನಾಷ್ಟ ಮಾಡಕ್ಕೆ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಪಡ್ಡು ನೋಡ್ತಿರ್ಬೋದು ಸಾಫ್ಟ್ ಆಗ್ಯಾವ ಅಂಥೇಳಿ.
ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿಂದ ಈಗ ಮಧ್ಯಾಹ್ನ ಬ್ಲಾಗ್ ಕಂಟಿನ್ಯೂ ಮಾಡಕಂತೀನಿ ನೋಡ್ರಿ. ಸಾರಿಗೆ ಈಗ ಕುಕ್ಕರ್ಗೆ ಬೇಳೆ ಹಾಕಿಟ್ಟೇನಿ, ವಿಜಿಲನು ಆಗಕಂತೈತಿ. ವಿಜಿಲಾಗಿಂದ ಸಾರನ್ನ ಒಗ್ಗರಣೆ ಮಾಡ್ತೀನಿ. ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಏನ್ ಮಾಡಕಂತೀನಿ ಅಂತಂದ್ರ ಫ್ರೆಂಡ್ಸ್, ಅಕ್ಕಿ ಕ್ಲೀನ್ ಮಾಡ್ಕೊಳಕಂತೀನಿ. ಅಕ್ಕಿ ಕ್ಲೀನ್ ಮಾಡ್ಕೊಂಡು ಇವನ್ನ ತೊಳೆದು ಒಣಗಿಸ್ಕೋಬೇಕು. ಒಣಗಿಸಿ ಗಿರ್ನಿಗೆ ಹಾಕ್ಸ್ಕೊಂಬರ್ಬೇಕು, ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಯಾಕಂತಂದ್ರ ಚಕ್ಲಿ ಮಾಡೋಣ ಅಂತ ಅನ್ಕೊಂಡಿನಿ. ಸೊ ಹಂಗಾಗಿ ಪ್ರಿಪ್ರೇಷನ್ ಮಾಡ್ಕೊಳಕಂತೀನಿ ಚಕ್ಲಿ. ಮತ್ತ ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತಂದು ಹೇಳ್ತೀನಿ. ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಒಣಕೊಂತೀನಿ. ಕ್ಲೀನ್ ಮಾಡೋದಾಗೈತಿ, ಈಗ ಜಸ್ಟ್ ತೊಳ್ಕೊಬೇಕಷ್ಟ. ಈಗ ನೋಡ್ರಿ, ಅಕ್ಕಿ ತೊಳ್ಕೊಂಡಿದ್ದಾಯ್ತು. ತೊಳ್ಕೊಂಡು ಒಂದ್ ಬಟ್ಟೆ ಮ್ಯಾಗ ಹಾರಾಕೋಣ. ಓಕೆ ಫ್ರೆಂಡ್ಸ್, ಚಕ್ಲಿ ಮಾಡಕ ಅಕ್ಕಿ ಒಣಕೊಂಡಿದ್ದಾಯ್ತು. ಸೊ ಈಗ ನೆಕ್ಸ್ಟ್ shankarapalli ಮಾಡಕ ಎಲ್ಲ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಗೋಧಿ ಹಿಟ್ಟು, ಚಿರೋಟಿ ರವೆ ಅಂಡ್ ಏಲಕ್ಕಿ ಪುಡಿ, ಸಕ್ಕರೆ. ಸೊ ಇದಿಷ್ಟನ್ನು ಹಾಕೊಂಡು ಇವಾಗ ಮಿಕ್ಸ್ ರೆಡಿ ಮಾಡ್ಕೊಂಡಿನಿ. ಇದಕ್ಕೆ ಜಸ್ಟ್ ಈಗ ತುಪ್ಪ ಮತ್ತು ಹಾಲಕ್ಕಿ ಹಿಟ್ಟನ್ನ ನಾದ್ಕೊಂಡ್ಬಿಟ್ರೆ ಆತು. ಚಪಾತಿ ಹೆಂಗ್ ನಾದ್ಕೊಂತೀವಲ್ಲ ಹಂಗ ನಾದ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ನೆಕ್ಸ್ಟು shankarapalli ಕಟ್ ಮಾಡಿ ಕಟ್ ಮಾಡಿ ಎಣ್ಣೆ ಒಳಗೆ ಕರ್ಕೊಂಡ್ಬಿಟ್ರೆ shankarapalli ರೆಡಿ ಆಕ್ಕವು. ಸೊ ನಾನು ಎಷ್ಟೊಂದು ದಿನ ಆಗೈತಿ ಮಾಡೇ ಇಲ್ಲ. ಯಾವಾಗ ಮಾಡಿದ್ದು ಅಂತಂದ್ರೆ ಲಕ್ಕುಂಡಿಗಿದ್ದಾಗ ಮಾಡಿದ್ದೆ ನಾನು shankarapalli. ಸೊ ಅದು ಆಗಿಂದ ಅಲ್ಲಿದ್ದಾಗ ಮಾಡಿದ್ದು ಹೊಳ್ ಒಟ್ಟ ಒಟ್ಟ ಮಾಡಿಲ್ಲ ನೋಡ್ರಿ. ಸೊ ಈಗ ಮಾಡಕ್ ಅಂತೀನಿ. ಈ ಕಪ್ ಅಳತೆಯಲ್ಲಿ ತಗೊಂಡಿ ನೋಡ್ರಿ. ಈ ಕಪ್ ಅಳತೆ ಒಳಗ ಎರಡು ಕಪ್ ಗೋಧಿ ಹಿಟ್ಟು ತಗೊಂಡಿನಿ, ಆ ಮುಕ್ಕಾಲ್ ಕಪ್ ಅಷ್ಟು ಸಕ್ಕರೆ ತಗೊಂಡಿನಿ, ಅರ್ಧ ಕಪ್ ಅಷ್ಟು ಚಿರೋಟಿ ರವೆ ತಗೊಂಡಿನಿ, ಒಂದ್ ನಾಲ್ಕೈದು ಏಲಕ್ಕಿ ತಗೊಂಡಿನಿ. ಚಿರೋಟಿ ರವೆ ಮತ್ತು ಸಕ್ಕರೆ ಏಲಕ್ಕಿ ಇದು ಇಷ್ಟು ಮಿಕ್ಸಿ ಮಾಡ್ಕೊಂಡು ಹಾಕೊಂಡಿನಿ. ಬರೀ ನಾಲ್ಕು ಅಂತ ಹಾಲೂ ಇರ್ಲಿಲ್ಲ, ಮತ್ತ ಹಾಲು ತರಿಸ್ಕೊಂಡೆ, ಹಾಲನ್ನು ಕಾಸಕ್ಕಿಟ್ಟಿನಿ. ಸಾಕಿಷ್ಟು ತುಪ್ಪ. ನಾನು ಭಾಳ ದಿನ ಆಯ್ತು ಮಾಡೇ ಇಲ್ಲ, ಹೆಂಗ್ ಬರ್ತಾವೇನೋ ಗೊತ್ತಿಲ್ಲ, ಚಲೋ ಬಂದ್ರೆ ಸಾಕು. ಈಗ ತುಪ್ಪ ಬಿಸಿ ಮಾಡ್ಕೊಂಡಿನಿ, ಇದ್ರಾಗ ಸ್ವಲ್ಪ ಹಾಕೊಂತೀನಿ. ಈಗ
ಏನ್ ಮಾಡಕತ್ತೀಯ?
ಏನೋ ಒಂದ್ ಮಾಡ್ಕಂತೀನಿ, ವೇಟ್ ಅಂಡ್ ವಾಚ್. ಸುಮ್ಮನೆ ನೋಡ್ತಿರ್ಬೇಕು. ಇಕ್ಕಟ್ಟೆಲ್ಲ ಮಾಡಿ ಏನ್ ಮಾಡಿನ ಅಂತ ಹೇಳ್ತೀನಿ.
ಉಂಡಿ ಉಂಡಿ ಉಂಡಿ.
ಉಂಡಿ ಮಾಡಕಂತೀನಿ.
ಇದ್ರದ್ದು ವಾಸ ನೋಡಿ ನಾನು.
ಹ್ಮ್ ಫುಲ್ ಈಗ ಘಮ ಹೆಂಗ್ ಬರಕತೈತಿ ಅಂತಂದ್ರ ಏಲಕ್ಕಿ ಘಮ ಬರಕತೈತಿ. ಏಲಕ್ಕಿ ಮಿಕ್ಸಿ ಮಾಡ್ಕೊಂಡಿನಲ್ಲ. ಈಗ ನೋಡ್ರಿ, ಒಂದ್ ಗ್ಲಾಸ್ ಹಾಲು ತಗೊಂಡಿನಿ. ಸ್ವಲ್ಪ ಸ್ವಲ್ಪನ ಹಾಲು ಹಾಕಿ ನಾದ್ಕೊಂತೀನಿ. ಚಪಾತಿ ಹೆಂಗ್ ನಾದ್ಕೊಂತೀವಲ್ಲ ಹಂಗ.
ಡೈಮಂಡ್.
ಓಕೆ ಫ್ರೆಂಡ್ಸ್, ನೋಡ್ರಿ ಹಿಂಗೆ ನಾದ್ಕೊಂಡೀನಿ. ಈಗ ಇದೊಂದು ಹತ್ತು ನಿಮಿಷ ನೆನಿಲಿ, ಆಮ್ಯಾಗ ಮಾಡೋಣಂತ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ shankarapalli ಮಾಡಕ್ಕೆ ಹಿಟ್ಟು ಚೆನ್ನಾಗಿ ನೆನೆದೈತಿ. ಇದನ್ನ ಇವಾಗ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಹಿಟ್ಟನ್ನ ಲಟ್ಟಿಸ್ಕೊಳ್ಳೋಣ. ಫಸ್ಟ್ ಇವಾಗ ಎಣ್ಣೆ ಕಾಯಿಗೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ಅಂದ್ರೆ ಲೋ ಫ್ಲೇಮ್ನಾಗ ಎಣ್ಣೆ ಬಿಸಿ ಮಾಡ್ಕೋಬೇಕಲ್ಲ, ಲೇಟ್ ಆಗ್ತೈತಿ. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದಾಯ್ತು. shankarapalli ಮಾಡ್ಕೊಳ್ಳೋದ್ರೊಳಗೆ ಎಣ್ಣೆನೂ ಬಿಸಿ ಆಕೈತಿ. ಈಗ ಒಂದು ನಾಲ್ಕೈದು ಚಪಾತಿ ಆಗುವಷ್ಟು ಹಿಟ್ಟನ್ನ ಒಮ್ಮಿಗೆ ತೊಗೊಂಡೇನಿ, ಒಂದು ದಪ್ಪ ಸೈಜು ನೋಡ್ತಿರ್ಬೋದು. ಲಟ್ಸಾಕಂತೀನಿ. ಈಗ ಕೆಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಲಟ್ಟಿಸ್ಕೋಬೇಕು. ಚಾಕು ತಗೊಂಡು shankarapalli ಕಟ್ ಮಾಡ್ಕೊತೀವಲ್ಲ, ತೆಗಿಬೇಕಾದ್ರೆ ಈಸಿಲಿ shankarapalli ಬರ್ತಾವು ನೋಡ್ರಿ. ಈ ಸೈಜ್ನಾಗ ಲಟ್ಟಿಸ್ಕೊಂಡೇನಿ. ಚಪಾತಿ ಹೆಂಗೆ ಲಟ್ಟಿಸ್ಕೊಂತೀವಲ್ಲ ಹಂಗೆ. ಆದ್ರೆ ಚಪಾತಿ ಭಾಳ ತೆಳ್ಳಗೆ ಲಟ್ಟಿಸ್ಕೊಂತೀವಿ. ಈ ಸೈಜ್ನಾಗ ಲಟ್ಟಿಸ್ಕೊಂಡಿ ನೋಡ್ರಿ. ಇನ್ನೊಂದು ಸ್ವಲ್ಪ ದಪ್ಪಾಗಿದ್ರು ಚೆನ್ನಾಗಿರ್ತಿತ್ತು. ಸೊ ನೋಡ್ತೀನಿ ಈಗ ಫಸ್ಟ್ ಚೆನ್ನಾಗಿ ಬಂದ್ರೆ ಓಕೆ, ಹೆಂಗೆ ಬರ್ತವೇನೋ ಗೊತ್ತಿಲ್ಲ. ಸೊ ಈಗ ಕಟ್ ಮಾಡ್ಕೊಳಕಂತೀನಿ. ಇಲ್ಲೇ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿನಿ, ಬಿಸಿ ಆಗಕ್ಕಂತೈತಿ. ಸ್ಕ್ವೇರ್ ಶೇಪ್ನಾಗ ಕಟ್ ಮಾಡ್ಕೊತೀನಿ ನಾನು. ಈಗ shankarapalli ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು ಸ್ಕ್ವೇರ್ ಶೇಪ್ನಾಗ. ಸೊ ಬಜ್ಜಿ ಕರಿತೀವಲ್ಲ, ಜಾಗಿ ಒಳಗೆ ಹಾಕೊಳಕಂತೀನಿ. ಅಂದ್ರೆ ಒಮ್ಮಿಗೆ ಹಾಕಕ್ಕ ಚೆನ್ನಾಗಿರ್ತೈತಿ. ಇನ್ನು ಎಣ್ಣೆನೂ ಬಿಸಿ ಆಗಿಲ್ಲ. ಈ ಸೈಜ್ನಾಗ ಕಟ್ ಮಾಡ್ಕೊಂಡಿ ನೋಡ್ರಿ ನಾನು. ಒಟ್ಟ ಇಷ್ಟು ಇಷ್ಟು ಸೈಜ್ ಐತಿ, ಕರೆಕ್ಟಾಗಿ ಐತಿ. ತೆಳ್ಳಗಾತೇನೋ ಅಂತೇಳಿ ಅನ್ಕೊಂಡೆ, ಪರವಾಗಿಲ್ಲ. ನೋಡ್ಬೇಕು ಹೆಂಗ್ ಬರ್ತಾವೋ ಏನೋ. ಎಣ್ಣೆ ಬಿಸಿ ಆಗೈತಿ. ಏನ್ ತಗೊಂಡ್ರಿ ಅಂತಂದ್ರ ಅಂತ ಮಾಡಿದ್ದೆ ನಾನು.
ಮೊಸರ. ಸರಿ, ನಾನು
ಹಾಕ್ಬೇಡ್ರ ಹೊಡಿತೀನಿ ನೋಡು.
ಏನ್ ಮಾಡಕತ್ತಿ? ಏನಿವ ಅಂತ ಕಡೆ ಇವು.
ಬೇಡ
ಅಂತ ಕಡೆ ಇವ.
ಬೇಡ, ಫುಲ್
ವಾವ್, ಮಸ್ತ್ ಏನೋ ವಾಸ ಬರಕತ್ತೈತಿ.
ಮಸ್ತ್ ವಾಸ ಬರ್ತೈತಿ.
ಅಮ್ಮ, ಇವು ಪೇಡ ಏನ ಕುರ್ಕುರಿ
ಟೇಸ್ಟ್ ಮಾಡ್ತಿರಲ್ಲ, ಹೆಂಗಾಗೈತೆ ಅಂತ ಹೇಳ್ತಿರಲ್ಲ, ಅವಾಗ ಹೇಳ್ತೀನಿ ಇದು ಏನು ಅಂತ. ಯಾವ ಸೈಜ್ ಕಟ್ ಮಾಡ್ಲಿ, ಗಮನ ಆಗೋಲ್ದಲ್ಲ ಸ್ಕ್ವೇರ್ ಶೇಪ್.
ಸ್ಕ್ವೇರ್ ಮಾಡ್ತಿ ಈಗ.
ಹ್ಮ್
ಅದ್ ಹೆಂಗ್ ಮಾಡ್ದಿ?
ಹ್ಮ್
ಅದನ್ನ ಹೆಂಗ್ ಮಾಡಿದ್ದಿ?
ಅವನು ಸ್ಕ್ವೇರ್ ಮಾಡಿ.
ಹಂಗಾರ ಅವ್ ಯಾಕೆ ಹಂಗದು?
ಅವು ಸ್ವಲ್ಪ ದೊಡ್ಡ ಹೋಗ್ಯಾವು, ಇವು ಸ್ವಲ್ಪ ಸಣ್ಣ ಮಾಡಕತ್ತೀನಿ.
ಸಣ್ಣ ದೊಡ್ಡ ಆದ್ರೂ ರುಚಿ.
ಭಾಳ ದೊಡ್ಡ ಆದ್ರ ಅಷ್ಟು ಚಂದ ಅನ್ಸಂಗಿಲ್ಲ ನೀಟ.
ಹಂಗಾರ ಇವ್ನಿಗೆ ಹೆಂಗ್ ಹಾಕ್ತಿ?
ಹೆಂಗ್ ಹಾಕ್ತೀನಿ ಅಂತಂದ್ರ ನಿಂತು ನೋಡಿ ಹೆಂಗ್ ಹಾಕ್ತೀನಿ ಅಂತ.
ಒಂದ್ ಹಾಕಿ ತೋರಿಸ್ಲಿ.
ಏ, ಈಗ ಹಾಕ್ಬಾರ್ದು, ಈಗ ಹಾಕ್ಬಾರ್ದು.
ಹಿಂಗ ಒಂದ್ ಹಿಂಗ ಒಂದೊಂದ್ ಹಾಕ್ತಾರ, ಒಂದೊಂದ್ ಹಾಕ್ತಿಯಲ್ಲ.
ಇದೇನ್ ವಿಡಿಯೋಗೋಸ್ಕರ ಮಾಡಾಕತ್ತಿ ಏನ್ ಏನು?
ವಿಡಿಯೋಗೋಸ್ಕರ ಏನಾರು ಮಾಡೀನಿ?
ಇಲ್ಲ,
ಹ್ಮ್ ಮತ್ತ
ಎದಕ್ ಮಾಡಾಕತ್ತಿ ಅಂತ ಒಬ್ರೊಬ್ರ ಒಂದೊಂದ್ಸಲ ಒಬ್ರೊಬ್ರ ವಿಡಿಯೋಗೋಸ್ಕರ ಮಾಡಿರ್ತಾರಲ್ಲ.
ಹ್ಮ್ ಹ್ಮ್
ನಾವು ಯೂಟ್ಯೂಬ್ ನೋಡ್ತೇವ ಮಮ್ಮಿ.
ನಾವೇನಲ್ಲಿ ವಿಡಿಯೋಗೋಸ್ಕರ ಏನೂ ಮಾಡಿಲ್ಲವ ನಾವು.
ಹಂಗಾರ ನೀ ಇದನ್ನ ಎದಕ್ ಮಾಡಾಕತ್ತಿ ಅಂತ ಹೇಳ.
ಎದಕ್ ಮಾಡಕತ್ತೀನಿ ಅಂತಂದ್ರ ಮುಂದಗ ನೋಡ್ತಾ ಇರ್ ಗೊತ್ತಾಗತ್ತೆ ನಿಮ್ಗೆ ಯಾಕೆ ಮಾಡಕತ್ತೀನಿ ಅಂತ.
ಚಿಕ್ಕಮ್ಮ ಚಿಕ್ಕಮ್ಮ ಬರ್ತಾಳು
ಸರ್ಪ್ರೈಸ್ ಅದ ಹೇಳಿದ ಸರ್ಪ್ರೈಸ್. ನೋಡ್ರಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿನಿ.
ಹೇಳ ಇಲ್ಲ ಮಮ್ಮಿ ಬರ.
ಇಲ್ಲಿ ಇವಾಗ ಶಂಕರಪಾಳೆನೂ ನೋಡ್ರಿ ಚೆನ್ನಾಗಿ ಕರ್ದವು. ಸೊ ನೋಡ್ರಿ ಬಿಸ್ಕೆಟ್ ಕಲರ್ ಬಂದವು. ಸೊ ಈ ಕಲರ್ ಕರಿಬೇಕು. ಇವನ್ನ ಇವಾಗ ತೆಗೆದ್ಬಿಡೋನು. ಇವು ಫುಲ್ಲು ಆರ್ಬೇಕು. ಫುಲ್ ಆರಾಗಿಂದ ಫುಲ್ ಗರಿ ಗರಿಯಾಗಿ ಅಕ್ಕವು. ಈಗ ಬಿಸಿ ಬಿಸಿ ಇದ್ದಾಗ ತಿಂದ್ರ ಮೆತ್ತಗಿರ್ತಾವು. ಫುಲ್ ಸ್ಟಿಕ್ಕಿಯಾಗಿ ಹಾಕಂದೈತಿ.
ಡೋರ್ ಎಲ್ಲ ಓಪನ್ ಮಾಡು, ವಿಂಡೋ ಎಲ್ಲ ಓಪನ್ ಮಾಡು, ಗಾಳಿ ಬರ್ತೈತಿ.
ನನಗೆ ಇನ್ನು ಒಂದೊಂದು ಹಿಂಗೆ ತಗೋ ತಗ ಇದ್ರೊಳಗೆ ಹಾಕ್ಬಾ.
ನಾನು
ಹ್ಞೂ ಬಾ ಸಾವಕಾಶ. ಮತ್ತೆ ಸ್ಕ್ವೇರ್ ಶೇಪ್ ಇರೋ ಸ್ಕ್ವೇರ್ ಶೇಪನ ಇರ್ಬೇಕು.
ಸರಿ.
ಮತ್ತ ಮತ್ ಮುದ್ದಿ ಮಾಡಿರಿ, ನೀಟಾಗ ತೆಗೆದು ಹಾಕ್ರಿ. ಇದಕ್ಕೂ ಮತ್ತೆ ಗುದ್ದಾಡ್ಬೇಡ್ರಿ ಇಬ್ರು.
ಕು- ಕುಡಿಬೇಕ ಗ್ಲಾಸ್ ಒಳಗಿರು ಮಮ್ಮ.
ತಗೋರಿ ನನ್ನ ಬಿಡು, ಇಲ್ಲ ನಾನು ನೀಟ್ ಹಾಕ್ತೀವ. ಹ್ಮ್ ಹಾಕ್.
ಹಿಂಗ ಹಾಕ್ತೇನ?
ಹ್ಮ್
ಇಲ್ಲೂ ಇದಾವಲ್ಲ.
ಅವು ಸ್ವಲ್ಪ ಶೇಪು ಕೆಟ್ಟವ ಅದಕ್ಕ. ಸರಿ ಹಿಂದಕ್ಕ
ಮಮ್ಮಿ ಇಷ್ಟ ಇತ್ತ.
ಅಲ್ಲಿ ಇನ್ನೂ ಐತವ, ಅಲ್ಲಿ ಇನ್ನೂ ಮೂರು ಉಳ್ಳಿ ಅದಾವ,
ಇಷ್ಟ
ಇನ್ನು ಬಿಸಿ ಅದಾವು.
ನಂಗಂತ ಸ್ವಲ್ಪ
ಈಗ ಬಿಸಿ ಇದ್ದಾಗ ತಿಂದ್ರ ಟೇಸ್ಟ್ ಇರಂಗಿಲ್ಲ.
ಇಷ್ಟ.
ಇವು ಬಾ ಸಣ್ಣ ಕಟ್ ಮಾಡಕಂತ ಸರಿ.
ಹಾ, ಸರಿ. ಇಷ್ಟ.
ಹ್ಮ್ ನೀಟಾಗಿ ಇದೇ ಸೈಜ್ ಇರ್ಬೇಕಾ ಮತ್ತೆ? ಇಲ್ಲ ಐತಲ್ಲ ಈ ಸೈಜ್.
ಇಷ್ಟ.
ತಿಂದಿನಾರ ಟೇಸ್ಟ್ ಮಾಡಿ ನೋಡ್ರಿ. ಹ್ಮ್ ನೋಡ್ರಿ ಸಾರುನು ರೆಡಿ ಆಯ್ತು, ಬೇಳೆ ಸಾರು.
ಇಡ್ಲಿ ಮಾಡ್ಬೇಕು ಮಮ್ಮಿ.
ಕುದ್ದಿಬೇಕಿನ್ನ ಇದು ಚಂದಾಗ ಕ್ಯೂಟ್ ಆಗಿರ್ಬೇಕು ಮತ್ತ.
ಲಾಲಾ a cutie.
ಹ್ಮ್ ಓಕೆ good. ಸರಿ ಇಲ್ಲ ಅರವಿಂದ್?
Hey you
ಹ್ಮ್ ಮಸ್ತ್ ಎಸಿ ಬಂದಿ
ಅದು ಎಸಿ ಎಸಿ ಮಾಡಿದ್ಯೋ ಮಮ್ಮಿ ಬಡಿತಾಲೋ ಆಮೇಲೆ
ನೋಡ್ರಿ. ನಾನ್ ಕಟ್ ಮಾಡ್ತೀನಿ ಮಮ್ಮಿ ಅಂತಂದು ಒಂದ್ ಲೈನ್ ದೊಡ್ಡದು ಒಂದ್ ಲೈನ್ ಸಣ್ಣದು ಯಾಸಿ ಪಿಸಿ ಮಾಡಕತ್ತ.
ಇರ್ಲಿ ಬಿಡ ಹಂಗಾರ.
ನೀಟಾಗಿ ಮಾಡ.
ಫಸ್ಟ್ ಟೈಮ್ ಮಾಡಕತ್ತೇನೋ.
ಹ್ಮ್ ಫಸ್ಟ್ ಟೈಮ್
ಇದನ್ನ ಎರಡು ಸಲ ಮಾಡಿದಿ.
ಇದು, ಸೆಕೆಂಡ್ ಟೈಮ್ ಮಾಡಕಂತೀರ ನೋಡಿ.
ಹಂಗಾರ ಅದ್ರ ಸಮ ನಿನ್ನ ಬರಬ್ಬರ್ ಬರತ್ತಾವು. ಬರಬರಿ ಬರಬರಿ ಎಲ್ಲೆ
ಫಸ್ಟ್ ಟೈಮ್ ಎಲ್ಲಿ ಮಾಡೀನಿ ಹೇಳ? ಲಕ್ಕುಂಡ್ಯಾಗ ಮಾಡಿದ್ದು.
ಹಾ
ಈಗ ನೋಡ್ರಿ shankarapalli ಮಾಡ್ಕೊಳ್ಳೋಣ ಅಂತ ಮಜ್ಜಿಗೆ ಕುಡಿದ್ರಾಯ್ತು ಅಂತೇಳಿ ಮಜ್ಜಿಗೆ ಮಾಡ್ಕೊಂಡೆ. ಈಗ ಬಿಸಿಲು ಜಾಸ್ತಿ ಅಲ್ಲ, ಸೊ ಹಂಗಾಗಿ ಮಜ್ಜಿಗೆ ಕುಡಿಬೇಕು, ಇಲ್ಲ ಅಂತಂದ್ರ ಹೀಟ್ ಆಗ್ಬಿಟ್ರೆ ಮತ್ತೆ ಪ್ರಾಬ್ಲಮ್ ಆಗತ್ತಾ. ಮಾಡೋದಾಯ್ತು ಲಾಸ್ಟ್ ಇದು. ಇದು shankarapalli ತೆಗೆದು shankarapalli ಕಟ್ ಮಾಡಿಲ್ಲ ಇಟ್ಟಿನಿ. ಇದೊಂದು ಕರೆದ್ಬಿಟ್ರೆ shankarapalli ಮಾಡೋದು ಮುಗಿತೈತೆ ನೋಡ್ರಿ. ನೆಕ್ಸ್ಟ್ ಅಕ್ಕಿ ಒಂದು ಗಿರಣಿ ಹಾಕ್ಸ್ಕೊಂಬಂದು ಚಕ್ಲಿ ಒಂದ್ ಮಾಡ್ಬೇಕು ಈಗ. ಚಕ್ಲಿ ಮಾಡಿ ಮುಗಿಸೋದ್ಲೆ ಮೇ ಬಿ ರಾತ್ರಿ ಆಗ್ತೈತೆ ಅಂತ ಅನ್ಕೊಂತೀನಿ. ಓಕೆ ಫ್ರೆಂಡ್ಸ್, ಫೈನಲಿ shankarapalli ಮಾಡೋದಾಯ್ತು ನೋಡ್ರಿ. ಹಿಂಗಾಗ್ಯಾವು. ಸೊ ನೋಡ್ತಾ ಇರ್ಬೋದು, ಒಂದೊಂದು ಸ್ಕ್ವೇರ್ ಶೇಪ್ನ ಮಾಡೈತಿ, ಒಂದೊಂದು ಡೈಮಂಡ್ ಶೇಪ್ನ ಮಾಡೈತಿ. ಸೊ ಹಂಗ ಹಿಂಗ ಕೂಡ ಮಾಡೇನಿ. ಸೊ ಬರೀ ಟೇಸ್ಟ್ ಮಾಡೋಣಂತ ನೋಡ್ರಿ.
ನಾನ್ ರೆಡಿಗೆ
ಅನ್ವಿತಾ ರೆಡಿ ಆಗ್ಯಾಳ, ರೀಲ್ಸ್ ಮಾಡ್ತಾಳಂತ. ಸ್ವಲ್ಪ ಗಟ್ಟಿಯಾಗ್ಯಾವು, ಒಂಥರ ಪಳ್ಳಾಗಿಲ್ಲ, ಕಟುಮ್ ಅಂತ.
ಅದು ಸ್ವೀಟ್ ಅವ
ಹ್ಮ್ ಟೇಸ್ಟ್ ಎಲ್ಲ ಚೆನ್ನಾಗದಾವು.
ಸ್ವೀಟ್ ಲಾಡು
ಬಿಸ್ಕೆಟ್ ಬಿಸ್ಕೆಟ್ ತಿಂದಂಗ ಆಗೈತಿ. ಬಿಸ್ಕೆಟ್ ತಿಂದಾಗ ಯಾವ ತರ ಬಾಯಾಗ ಫ್ಲೇವರ್ ಬರ್ತಿರ್ತೈತ, ಸೊ ಹಂಗೈತಿ ನೋಡ್ರಿ ಟೇಸ್ಟ್. ಕಟಮ್ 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 ಅಂತಾವ. ಅವ್ ಹೆಂಗಾಗ್ಯಾವ
ಖಟ ಖಟ ಅಂತಾವ.
ಕಟಮ್ ಕಟಮ್ ಅಂತಾವ. ಪಳ್ಳಾಗ್ಬೇಕು ಅಂತಂದ್ರೆ ಹೆಚ್ಚು ತುಪ್ಪ ಹಾಕ್ಬೇಕು. ಹೆಚ್ಚು ತುಪ್ಪ ಹಾಕಿದ್ರೆ ಬಾಯಿ ಕಟ್ಟದ ಅಂತೇಳಿ ನಾನು ಸ್ವಲ್ಪ ಕಮ್ಮಿ ಹಾಕಿದೆ. ಸೊ ಹಂಗಾಗಿ ಒಂದ್ ಸ್ವಲ್ಪ ಗಟ್ಟಿಯಾಗ್ಯಾವ ನೋಡ್ರಿ. It's okay, ಪರವಾಗಿಲ್ಲ, ಚೆನ್ನಾಗದವು. ಅದ್ರ ಹಲ್ಲು ಇಲ್ದರಿಗೆ ತಿನ್ನಕ್ ಬರಂಗಿಲ್ಲ ಅಷ್ಟ, ಅಷ್ಟು ಬಿಟ್ರೆ ನಾವೆಲ್ಲರೂ ತಿನ್ಬೋದು. ಸೊ ನೆಕ್ಸ್ಟ್ ಈಗ ಚಕ್ಲಿ ಮಾಡಕ ಎಲ್ಲ ರೆಡಿ ಮಾಡ್ಕೊಳಕ್ ಅಂತೀನಿ. ಇನ್ನ ಗಿರ್ನಿ ತೆಗ್ದಿಲ್ಲ, ಏನ್ ಮಾಡ್ಲಿ? ಮಿಕ್ಸಿ ಒಳಗ ಒಂದ್ ಸ್ವಲ್ಪ ಹಾಕಿ ನೋಡ್ತೀನಿ. ಪೌಡ್ರ್ ಆದ್ರ ಮಿಕ್ಸಿ ಒಳಗ ಮಾಡ್ಕೊಂತೀನಿ, ಆಗ್ಲಿಲ್ಲ ಅಂತಂದ್ರ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು. ಟ್ರೈ ಮಾಡಿ ನೋಡ್ತೀನಿ ಈಗ. ನೋಡ್ರಿ ಫ್ರೆಂಡ್ಸ್, ಮಿಕ್ಸಿ ಮಾಡಿ ನೋಡಿದೆ, ಹಿಟ್ಟಾಗವಲ್ದು. ನೋಡ್ತಾ ಇರ್ಬೋದು, ರವ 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 ಕಾಣಕಂದೈತಿ. ಇಡ್ಲಿ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ್. ಚಕ್ಲಿ ಮಾಡಕ ಹಿಟ್ಟು ಮಾಡ್ಕೊಳಕ್ ಹೋಗಿ ಇಡ್ಲಿ ರವದ ಟೈಪ್ ಆಗೈತಿ. ಸೊ ಇನ್ಮಾಗಿದ್ದ ರೇಷನ್ ಅಕ್ಕಿ ಇರ್ತಾವಲ್ಲ, ಸೊ ಹಿಂಗ ಅಕ್ಕಿ ತೊಳೆದು ಹಿಂದಿನ ದಿನನ ಹಾಕೊಂಡು ಸಂಜೆ ಅಷ್ಟೊತ್ತಿಗೆ ರವೆ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇ ಇಡ್ಲಿ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ್. ಇದೊಂದು ಕಿಚನ್ ಟಿಪ್ ಸಿಕ್ತು ಅಂತ ಹೇಳ್ಬೋದು. ಚಕ್ಲಿ ಮಾಡ್ಕೊಳಕ್ ಹೋಗಿ ಇನ್ಮ್ಯಾಗಿದ್ದ ಅಂಗಡಿಯಾಗಿದ್ದ ಇಡ್ಲಿ ರವೆ ತರೋ ನೆಸೆಸಿಟಿ ಇಲ್ಲ ಅಂತ ಹೇಳಿ ಅನ್ಕೊಂತೀನಿ. ಒಂದ್ಸತ ಟ್ರೈ ಮಾಡಿ ನೋಡ್ಬೇಕು ಹೆಂಗೆ ಬರ್ತವೇನೋ ಇಡ್ಲಿ, ಚೆನ್ನಾಗನ ಬರ್ಬೋದು ಅಂತ ಅನ್ಕೊಂತೀನಿ. ನೋಡ್ತಾ ಇರ್ಬೋದು, ರವೆ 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 ಆಗೈತಿ. ಒಂದ್ಸಲ ಮಾಡಿ ನೋಡ್ತೀನಿ ಫ್ರೆಂಡ್ಸ್. ಈಗ ಚಕ್ಲಿ ಮಾಡ್ಕೊಳಕ ಎಲ್ಲ ರೆಡಿ ಮಾಡ್ಕೊಂಡೇನಿ.
ಚಕ್ಲಿ
ಹಾ, ಚಕ್ಲಿ ಮಾಡಕಂತೀನಿ. ಮಕ್ಕಳು ಅಗಲಿಂದ ಕೇಳಕತ್ತಾರ, ಏನ್ ಮಾಡಕಂತಿ ಮಮ್ಮಿ ಮತ್ತ ಅಂತೇಳಿ. ಸೊ ಈ shankarapalli ಎಲ್ಲ ಮಾಡಿದ್ದಾಯ್ತಲ್ಲ, ಹಿಟ್ಟನ್ನ ಹಾಕ್ಸ್ಕೊಂಡ್ ಬಂದಿದ್ದಾಯ್ತು.
ಇವತ್ತು ನೀವು ಅಂಡದಿಂದಾಗ ಸ್ಪೆಷಲ್ ಮಾಡಿರ್ತಿರ್ಲಿಲ್ಲ ಯಾಕ?
ಒಂದು ಸ್ಪೆಷಲ್ ಐತಿ, ವೆಯ್ಟ್ ಅಂಡ್ ವಾಚ್, ಸಸ್ಪೆನ್ಸ್. ಮಕ್ಕಳನ್ನ ಕೇಳಕಂತಾರ ಯಾಕೆ ಮಮ್ಮಿ ಇಷ್ಟೆಲ್ಲ ಮಾಡಕಂತಿ ಅಂತೇಳಿ. ಸೊ ನೋಡ್ರಿ, ಚಕ್ಲಿಗೆ ಎಲ್ಲ ರೆಡಿ ಮಾಡ್ಕೊಂಡಿನಿ. ಒಲಿ ಮ್ಯಾಗನು ಬಿಸಿನೀರ್ ಕಾಯಿ ಇಟ್ಟು ಬಂದೇನಿ.
ಇವತ್ತು ನನ್ ಸಸ್ಪೆನ್ಸ್ ಸಸ್ಪೆನ್ಸ್ ಸಸ್ಪೆನ್ಸ್.
ಸಸ್ಪೆನ್ಸ್ ಇದನ್ನ ಚಂದ ಇರ್ತೈತಿ. ಅವಾಗಿಂದ ಅವಾಗ ಎಲ್ಲ ರಿವೀಲ್ ಮಾಡ್ಬಿಟ್ರೆ ಏನ್ ಇಂಟ್ರೆಸ್ಟ್ ಇರ್ತೈತಿ. ಸೊ ಬರೀ ಏನೇನ್ ತಗೊಂಡಿನಿ ಚಕ್ಲಿಗೆ ಅಂತ ಹೇಳಿ ತೋರಿಸ್ತೀನಿ.
ಮಿಕ್ಸಿಂಗ್ ಮಾಡ್ಲಿ, ಮಿಕ್ಸ್ ಮಾಡ್ಲಿ.
ಬೇಡ ತಡಿ, ಇನ್ನೂ ಮಿಕ್ಸ್ ಮಾಡ್ಬಿಡ್ತಡಿಯಪ್ಪ ಸಕೈತಿಗೆ ಆಟೋಡ ಆತ ತಡಿ. ನೋಡ್ರಿ ಫ್ರೆಂಡ್ಸ್, ಚಕ್ಲಿ ಮಾಡಕ ಅಕ್ಕಿ ಹಿಟ್ಟು ತಗೊಂಡೇನಿ ನಾಲ್ಕು ಗ್ಲಾಸು, ಮತ್ತು ಕಡ್ಲಿಟ್ಟು ಎರಡು ಗ್ಲಾಸ್ ತಗೊಂಡೇನಿ. ಇದು ಅಚ್ಕಾರದ ಪುಡಿ, ಉಪ್ಪು, ಅರ್ಶಿನ ಪುಡಿ, ಅಜ್ವಾನ, ಜೀರಿಗೆ, ಬಿಳಿ ಎಳ್ಳು. ಸೊ ಇಷ್ಟು ತಗೊಂಡೇನಿ. ಇಷ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಫ್ರೆಂಡ್ಸ್, ನೀರು ಕುದಿಯಾಕಂತವು. ಈ ಕುದೀತಿರೋ ನೀರನ್ನ
ಚಕ್ಲಿ ಹೆಂಗ್ ಮಾಡ್ತಿ?
ಹೆಂಗೆ ಮಾಡ್ತೀನಿ ಅಂತ ನೋಡಿ. ರೊಟ್ಟಿ ಜಿಗಿ ಹಾಕೊಂತೀವಲ್ಲ ಫ್ರೆಂಡ್ಸ್, ಸೇಮ್ ಹಂಗೆ ಹಾಕ್ಕೊಂಡು ನಾದ್ಕೊಳ್ಳೋಣ ಅಂತ. ಓಕೆ ಫ್ರೆಂಡ್ಸ್, ನೋಡ್ರಿ ಚಕ್ಲಿ ಹಿಟ್ಟು ನಾದ್ಕೊಂಡಿದ್ದಾಯ್ತು. ಸೊ ಇಷ್ಟ ಆಗೈತಿ.
ಮಮ್ಮಿ ಹ್ಯಾಂಗ್ ಮಾಡ್ತಾರ ಚಕ್ಲಿ? ಇದನ್ನ ತಗೊಂಡಿಲ್ಲಲ್ಲ ನೀನು.
ತೋರಿಸ್ತೀನಿ ನಾಳೆ ಕಟ್ ನೋಡಕ್ಕಂತಿ. ಸೊ ಇದು ಇವಾಗ ನೆನಿಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ. ಈಗ ಅಡುಗೆನೂ ಮಾಡಬೇಕು, ಮುದ್ದೆ ಮಾಡಕ್ಕೆ ಇಟ್ಟೇನಿ ಪನ್ನೀರು, ಮತ್ತು ರೈಸ್ನು ಮಾಡಬೇಕು. ಅನ್ವಿತನೂ ಈಗ ಒಂದೆರಡು ತೊಳಿತಾಳ. ಸೊ ಅಂದ್ರೆ ಊಟ ಮಾಡಿದ ಮತ್ತೆ ಭಾಳ ಅಕ್ಕವು, ಈಗ ಎಷ್ಟು ಬಂದಿದೋ ಅಷ್ಟು ತೊಳಿ ಅಂತಂದು ಹೇಳಿದೆ. ಸೊ ತೊಳಿಯಾಕಂತಾಳ. ಈಗ ಇಲ್ಲಿ ಹಸ್ಬೆಂಡ್ ನೋಡ್ರಿ ಚೊಳಿಕ ಸೊಸಾಕಂತಾರ. ಅರ್ವಿನೂ ಹೋಮ್ವರ್ಕ್ ಮಾಡ್ಕೊಳಕಂತಾನ. ನಾಳೆಗೆ ಪಲ್ಯಕ್ಕ ಚೊಳಿಕ ಮಾಡೋದೈತಿ. ಸೊ ಈಗ ಸೋಸ್ ಇಟ್ಕೊಂಡ್ರೆ ಈಸಿ ಆಗ್ತೈತಿ. ಈಗ ರೈಸ್ಗೂ ಇಡ್ತೀನಿ. ಹಸ್ಬೆಂಡ್ ಊಟ ಮಾಡೋ ಟೈಮ್ ಆಗೈತಿ. ಊಟ ಮಾಡಿ ಅವರು ಚಕ್ಲಿ ಒತ್ತಿ ಒತ್ತಿ ಕೊಡ್ತಾರ, ನಾ ಕರಿತೀನಿ. ಸೊ ಎಷ್ಟು ಗಂಟೆ ಆಗುತ್ತೇನೋ ಗೊತ್ತಿಲ್ಲ, ಏನ್ ಹನ್ನೊಂದು ಆಗುತ್ತೋ ಹನ್ನೆರಡು ಆಗುತ್ತೋ ಚಕ್ಲಿ ಮಾಡೋದು ಮುಗಿಯೋದು.
ಮಮ್ಮಿ ಪಕ್ಕ ಒಂದು ಗಂಟೆ ಎರಡು ಗಂಟೆ ಗ್ಯಾರಂಟಿ.
ಅಷ್ಟೇನಾಗುತ್ತೋ ಅಷ್ಟಾಗೋದು, ಇನ್ನು ಹನ್ನೊಂದು ಹನ್ನೊಂದರ ಮ್ಯಾಗ ಆಗ್ಬೋದು ಅಂತ ಅನ್ಕೊಂತೀನಿ.
ಪಪ್ಪ ಇನ್ನು ಹಿಟ್ಟು ಜೋರ್ ಹೊಡ್ಸಿದ್ದಲ್ಲ ಅವಾಗ
ಚಕ್ಲಿ ಚಕ್ಲಿ ಹೊತ್ತು ಮನೆ ಒಂದ್ ಎಲ್ಲಿ ಇಟ್ಟಿನ ಏನೋ ನೆನಪನ ಆಗವಲ್ದು. ಭಾಳ ದಿನ ಆತ್ ಮಾಡೇ ಇಲ್ಲ. ಒಂದ್ ಏನಿಲ್ಲ ನಾಲ್ಕೈದು ವರ್ಷ ಆಗೈತಿ ಮಾಡ್ಲಾರ್ದ ಚಕ್ಲಿ.
ಅಮ್ಮ ಅದ್ರಾಗಿಟ್ಟಿರ್ಬೋದು ಮ್ಯಾಲೆ.
ಅದ್ರಾಗೇನಿಲ್ಲ ಬ್ಲೂ ಕಲರ್ ಡಬ್ಬಿ ಖಾಲಿ ಐತಿ, ಸ್ಟೀಲ್ ಡಬ್ಬಿ ಒಳಗೆ ಇಟ್ಟಿರ್ಬೋದು ಅಂತ ಅನ್ಸುತ್ತಾ, ನೋಡ್ತೀನಿ ಚೆಕ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಚಕ್ಲಿ ಮಾಡಕ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡೇನಿ.
ಹಾ ತಡಿ ಮಾಮ.
ಈಗ ಹಸ್ಬೆಂಡ್ ಕರೆಕ್ಟ್ ಟೈಮಿಗೆ ಬಂದ್ರು ಚಕ್ಲಿ ಮಾಡಕ.
ಹ್ಮ್ ಹ್ಮ್ ಹ್ಮ್
ಒತ್ತೊತ್ತೆ ಕೊಡ್ತೀರಿಲ್ಲ ಈಗ ಚಕ್ಲಿ, ಮಸ್ತ್ ಸೂಪರ್ ಡೂಪರ್ ಮಾಡ್ಬೇಕೀಗ.
ಹಾಕ್ಯಾ?
ಹಾ ಹಾಕ್ರಿ, ತಡಿ ಒಂದ್ ನಿಮಿಷ.
ಹಾಕ್ಲಿ.
ಇದು ನೋಡ್ರಿ ಚಕ್ಲಿ ಮನೆ. ಸೊ ಈ ರೀತಿಯಾಗಿ ಐತಿ. ಇದ್ರೊಳಗೆ ಈಗ ಹಿಂಗತ್ತೆ ಉಳ್ಳಿ ಮಾಡ್ಕೊಂಡು ಫಿಲ್ ಮಾಡ್ಬೇಕು.
ನಾನು ಫಸ್ಟ್ ಟೈಮ್ ನೋಡಕತ್ತೇನೆ ಹೆಂಗ.
ಅನ್ವಿತಾ ಇವಾಗ ಒಂದು ಐದು ವರ್ಷದಿಂದ ಮಾಡ್ದಾಗ ಇನ್ನೂ ಭಾಳ ಸಣ್ಣಕ್ಕಿದ್ಲು. ಹ್ಞೂ ಇದನ್ನ ಹಿಂಗೆ ಕ್ಲೋಸ್ ಮಾಡ್ಬಿಡುದು.
ಇದು ಇದನ್ನ ಈಗ ಹೆಂಗ?
ರೌಂಡಾಗ ತಗೋಬೇಕು.
ವಾವ್, ಚಕಲಿ.
ನಾನು ಓದ್ ಕೊಡ್ತೀನಿಲ್ಲ, ನೀನಾರು ಕರಿ. ನೀರು ನೀಟಾಗ ಬರ್ಬೇಕು ಚಕ್ಲಿ ಸೈಜ್.
ಕೊಡ್ತಾ ಇತ್ತು.
ಹ್ಮ್
ಹಾ.
ಹ್ಮ್ ಬಿಡ್ಸಾಕ್. ಹಿಂಗ ಸರ್ಕಲ್ ಹಿಂಗ್ ತಗೊಂತ ಹೋಗ್ಬೇಕು ನೋಡ.
ಹ್ಮ್
ಒಂದು ಚಕ್ಲಿ ನೋಡ ನೀನು.
ಮಸ್ತ್ ಗೋಲ್ ಗೋಲ್ ಹಂಗ ಚಕ್ಲಿ ಗತೆ ಆಗ್ಯಾವ.
ಹ್ಮ್ shankarapalli ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಅದ ಇನ್ಯಾಗನ ಈಗ ಚಕ್ಲಿ ಕರಿಯಾಕಂತೀವಿ. ಹಿಂಗ್ ಹಗುರ್ಕ ಹಿಂಗ್ ತಗೊಂಡ ಹಿಂಗ್ ಬಿಡ್ಬೇಕು.
ಹ್ಮ್
ಹೆಂಗ್ ಬಿಟ್ಟಿ?
ಹಂಗೆ ಬಿಟ್ಟಿನಿ.
ಉರಿ ಬಾಸ್ ಜೋರ ಬೇಡ,
ಇಲ್ಲ.
ಸಣ್ಣ ಉರಿಯಾಗನ ಬೇಯ್ಬೇಕು, ಅಂದ್ರೆ ಒಳಗೆಲ್ಲ ಚಂದ ಬೇಯ್ತಾವ.
ಹ್ಮ್
ಹ್ಮ್ ಇಷ್ಟ ಇರ್ಲಿ. ನೋಡ್ರಿ, ಹಸ್ಬೆಂಡ್ ಚಕ್ಲಿ ಒತ್ ಕೊಡ್ತಾರ ಅಂತ ಹೇಳಿ ಮಾಡಿದ್ರ, ಈಗ ನಾನ ಒತ್ತಾಕಂತೀನಿ, ಹಸ್ಬೆಂಡ್ ಕರಿಯಾಕಂತಾರ.
ನಮಗ ಚಕಲಿ ತಿರಿಯೋದಂದ್ರ ಬಹಳ ಇಷ್ಟ. Sixth standard.
ಹೆಂಗ್ ಮಾಡಿ ಕರೀಬೋದಲ್ಲ?
ಹ್ಮ್ ಏನೋ ಒಳಗೆ ಒಯ್ದಾಯ್ತು ನೋ,
Mummy
ಹ್ಮ್
ಇನ್ನು ಕರಿಬೇಕು.
ಮಮ್ಮಿ ಫಸ್ಟ್ ಟೈಮ್ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಹೋದಾಗ ಅವಾಗ ನಾನು ಬರ್ಯಾಕತ್ತೀನಿ, ಎಷ್ಟು ದೊಡ್ಡ ಅಕ್ಷರದ ನಾನು ಬರೋದು.
ಹ್ಮ್ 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 Wow, good, very good girl. ಮತ್ತೆ ಇನ್ನೊಂದ್ ಏನಂದ್ರ ಆರಿಂದ ಇವಕ್ಕು ಕ್ರಿಸ್ಪಿ ಕುರುಮ್ ಕುರುಮ್ ಅಂತ ಈಗ ಬಿಸಿ ಇರ್ತಾವಲ್ಲ, ಮೆತ್ತಗನ ಇರ್ತಾವ.
ಹ್ಮ್
ಹ್ಮ್ ನಾ ಹೆಂಗ್ ಒಯ್ಬೇಕು ಅನ್ನೋದು ಗೊತ್ತಾವಲ್ಲ ನನಗ.
ಡಬ್ಬ ಐತಿಲ್ಲ,
ಹಂಗಾರ
ಹ್ಮ್
ಡಬ್ಬ್ಯಾಗ ಒಯ್ಯಿ.
ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಆಗ್ಯಾವು ಚಕ್ಲಿ. ಹೆಂಗಾಗ್ಯಾವು?
ಚಲೋ.
ಆ ಪ್ಲೇಟ್ ಖಾಲಿ ಆತನ?
ಹ್ಮ್
ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಚಕ್ಲಿ ರೆಡಿ ಆಗ್ಯಾವ ನೋಡ್ರಿ.
ಹ್ಮ್ ಕರಮ್ ಕರಮ್ ಅಂತಾವ ಕಬ್ಬಣಿಗ.
ಸೂಪರ್ ಆಗ್ಯಾವು
ಹ್ಮ್ ಹ್ಮ್
ಮಮ್ಮಿ,
ನೋಡಲ್ಲ. ಅನ್ವಿತ ಏನ್ ಚಂದ ಹಾಕ್ಯಾಳ ಚಕ್ಲಿ.
ಹ್ಮ್
ಗಾ ನೋಡಲ್ಲ,
ಹ್ಮ್ ಹಾಗೆ ಬರ್ತಾಳ.
ಅನ್ವಿತಾ ಮಾಡ್ಕೊತಾಳ ಈಗ.
ನಂದು ಹೋಮ್ವರ್ಕ್ನು ಫಿನಿಶ್.
ಫಿನಿಶ್ ಆತ ಮರಕ.
ಅರಿವಿನಿಂದ ಹೋಮ್ವರ್ಕ್ ಅರಿವಿನ.
ಈಗ ನೋಡ್ರಿ, ನಮ್ಮ ಅನ್ವಿತಾ ಚಕ್ಲಿ ಒತ್ತಾಕಂತಾಳ. ನಾನು ಒತ್ತಿ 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 ಕೈ ನೋವು ಬಂತು, ಹೆಬ್ಬಟ್ಟು ನೋವು ಬಂದ್ಬಿಡ್ತೀವಿ.
ಹ್ಯಾಂಗ ಓದತ್ತಿ ಮಮ್ಮಿ ನೀ?
ಹಿಂಗ ಹಿಂಗ ಹಿಡ್ಕೊಂತೀವಿ ಇದನ್ನ, ಇಲ್ಲಿ ನೋವು ಬಂದ್ಬಿಡುತ್ತೆ.
ಹ್ಮ್ ನಂಗ ಚಕ್ಲಿ ಮಾಡೋದಂದ್ ಭಾಳ ಇಷ್ಟ.
ಹ್ಮ್
ಮೆಟೀರಿಯಲ್ಸ್ ಎಲ್ಲ ಹಾಕೋದು ನೀವು ಖರೆ, ಚಕ್ಲಿ ಹಾಕೋದು ಭಾಳ ಇಷ್ಟ ನಂಗೆ.
ಎಲ್ಲ ಮೆಟೀರಿಯಲ್ಸ್ ನೀನ ಹಾಕ್ಬೇಕವ.
ನಂಗೆ ಮೆಟೀರಿಯಲ್ಸ್ ಅನ್ನೋ ಗೊತ್ತಿಲ್ಲ.
ಈಸಿ ಏನ್ ಟೂ ಐಟಮ್, ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟರ, ಕಡ್ಲಿ ಹಿಟ್ಟರ ಹಾಕಿ ಅದು ಖಾರ, ಉಪ್ಪು, ಜೀರಿಗೆ, ಅಜ್ವಾನ, ಎಳ್ಳು, ಅರ್ಶಿನ ಪುಡಿ ಇದನ್ನ ಹಾಕಿ ಮಾಡ್ಬೋದು. ಸ್ವಲ್ಪ ಹಿಂಗ ಇಷ್ಟು ಹಾಕಿ ಬಿಸಿನೀರು ಹಾಕಿ ಕಲಸಿ ನಾದ್ ಮಾಡ್ಬಿಟ್ಟು ಫಿನಿಶ್, ಚಕ್ಲಿ ರೆಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಲಾಸ್ಟ್ನೇದು ಎಷ್ಟು ದೊಡ್ಡದ ಮಾಡ್ಯಾ.
ಹೀಗಾಯ್ತು ನೋಡ್ರಿ ಫ್ರೆಂಡ್ಸ್ ಚಕ್ಲಿ ಮಾಡೋದು. ಇದು ಲಾಸ್ಟ್ ಚಕ್ಲಿ. ಇನ್ನೂ ಇಷ್ಟು ಸ್ವಲ್ಪ ಲಾಸ್ಟ್ನೇದು ಉಳ್ದೈತಿ, ಇದನ್ನ ಕೋಡ್ಬಳಿ ತರ ಮಾಡೋಣ ಅಂತ ಹೊಸದು.
ಅಂದ್ರ
ಹಿಂಗ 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 ಸುತ್ತದ, ಹಿಂಗ ಕೋಡ್ಬಳಿ ನೋಡಿನ, ಹಿಂಗ ಹಿಂಗ
ನಾ ನೋಡಿಲ್.
ಹಿಂಗ್ ಮಾಡೋದು ಲಾಸ್ಟ್ನೇದು.
ಕೆಜಿ ಇರ್ಬೋದು ಇವು ಎಲ್ಲ.
ಹೆಚ್ಚದ ಯವ್ವ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಚಕ್ಲಿ ಮಾಡೋದು ಮುಗೀತು. ಇಷ್ಟು ಚಕ್ಲಿ ಆಗ್ಯಾವು. ಇಷ್ಟು ಚಕ್ಲಿ ಮಾಡುತ್ತಲೇ ಟೈಮ್ ನೋಡ್ರಿ ಟೆನ್ ತರ್ಟಿ ಆಗೈತಿ. ಸೊ ನೋಡಿದ್ರಲ್ಲ, ಈಗ ಮಾಡೋದು ಮುಗೀತು. ಹನ್ನೊಂದು ಗಂಟೆ ಹಿಂಗೆ ಹನ್ನೆರಡು ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ. ಸೊ ನಾನು ಮಾಡಿ ಮಾಡೇ ಕೊಟ್ಟೆ, ಹಸ್ಬೆಂಡ್ ಕರೆದ್ರು, ಹಂಗಾಗಿ ಜಲ್ದಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಒಬ್ಬರ ಮಾಡೋದಾಗಿದ್ರ ಇಟ್ಟು ಜಲ್ದಿ ಅಕ್ಕಿದ್ದಿಲ್ಲ, ಹನ್ನೆರಡು ಗಂಟೆ ಅಕ್ಕಿತ್ತು ನೋಡ್ರಿ ಫ್ರೆಂಡ್ಸ್. ಹಿಂಗೈತೆ ಆಗ್ಯಾವು, ಹೆಂಗಾಗ್ಯಾವ ಅಂತ ಹೇಳ್ರಿ. ಒಂದ್ ಸ್ವಲ್ಪ ಇನ್ನೂ ಪಳ್ಳಾಗ್ಬೇಕಿತ್ತು. ಸೊ ಇಷ್ಟೆಲ್ಲ ಇವತ್ತು ಯಾಕೆ ಮಾಡೀನಿ ಅಂತೇಳಿ ನೀವೆಲ್ಲ ನೋಡ್ತಿರೋರು ಅನ್ಕೊಂತಿರ್ಬೋದು, ಚಕ್ಲಿ ಶಂಕರಪಾಳೆ ಎಲ್ಲ ಯಾಕೆ ಮಾಡೀನಿ ಅಂತೇಳಿ ಹೇಳ್ತೀನಿ. ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ ನಿಮ್ಗೆ ಗೊತ್ತಾಕೈತಿ, ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ. ಯಾಕ ಏನು ಮಾಡ್ಕೊಂಡು ಎಲ್ಲಿಗೆ ಹೊಂಟೀನಿ, ಯಾರಿಗೆ ಏನು ಅಂತೇಳಿ ಗೆಸ್ ಮಾಡ್ತಾ ಇರ್ರಿ. ಓಕೆ, ಎಲ್ಲರದು ಊಟ ಆಯ್ತು. ನಾನು ಈಗ ಊಟ ಮಾಡ್ತೀನಿ. ಏನು ಅಷ್ಟೊಂದೇನು ಹೊಟ್ಟೆ ಹಶುವಾಗಿಲ್ಲ. ಶಂಕರಪಾಳೆ ಮಾಡ್ಕೊಂತ ಒಂದೊಂದು ಎರಡು ಟೇಸ್ಟ್ ಮಾಡಿವಿ, ಚಕ್ಲಿ ಮಾಡ್ಕೊಂತ ಒಂದೊಂದೆರಡು ಟೇಸ್ಟ್ ಮಾಡಿವಿ, ಅಷ್ಟೊಂದೇನು ಹೊಟ್ಟೆ ಹಶು ಆಗಿಲ್ಲ. ಸೊ ರೈಸ್ ತಿಂದು ಮಲ್ಕೊಂತೀವಿ. ಓಕೆ, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೇ ಶೇರ್ ಮಾಡ್ಕೊಳ್ರಿ. ನೆಕ್ಸ್ಟ್ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.